ಡಿಸೆಂಬರ್ 2ರಂದು ಆಗಮಿಸ್ತಾ ಇದ್ದು, ಅವರಿಗೆ ಸ್ವಾಗತದ ಬದಲು ತೀವ್ರ ಪ್ರತಿಭಟನೆ ವ್ಯಕ್ತಪಡಿಸುವುದಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮತ್ತು ಬಿಜೆಪಿ ಮುಖಂಡ YH Hucchiah ಹೇಳಿದ್ದಾರೆ. Tumkur ನಗರದಲ್ಲಿ ಇಂದು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ಪರಿಶಿಷ್ಟ ಜಾತಿಗಳಲ್ಲಿ ಇರುವಂತಹ ಒಳ ಪಂಗಡಗಳಿಗೆ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ರೂ ಕೂಡ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಮಾಡಿದ್ದೇವೆ ಎಂದು ಹೇಳಿ ಆಯೋಗವು ಕಾರ್ಯನಿರ್ವಹಣೆ ಮಾಡಲು ನಿಯಮಗಳನ್ನು ರೂಪಿಸದೆ ರಾಜ್ಯ ಸರ್ಕಾರ ಮೋಸ ಮಾಡ್ತಾ ಇದೆ ಅಂತ ಆರೋಪಿಸಿದರು.
ನಾಗಮೋಹನ್ ದಾಸ್ ಅವರನ್ನು ಈ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರೆ ಹೊರತು ಈ ಗಳಿಗೆವರೆಗೂ ಕೂಡ TOR ಅನ್ನು ಬಿಡುಗಡೆ ಮಾಡಿಲ್ಲ, ಸರ್ಕಾರ ನಿಗದಿ ಮಾಡಿಲ್ಲ. ಇದರ ಜೊತೆಗೆ ಏನಾಗ್ತಾ ಇದೆ, ಮೊನ್ನೆ ನಮ್ಮ ನಾಯಕರಾದಂಥ ಅನಿಲ್ ಕುಮಾರ್ ಅವರು ಸರ್ಕಾರದ ಮಟ್ಟದಲ್ಲಿ ಹೋಗಿ ನೋಡಿದಾಗ ಯಾವ್ಯಾವ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇದ್ದೋ ಅವೆಲ್ಲವೂ ಕೂಡ ಮುಂದುವರಿತಾನೇ ಇದ್ದು, ಅದನ್ನು ಪ್ರತಿಭಟಿಸಿ ಅಲ್ಲಿ ಹೋಗಿ ನೋಡಿ ನಿನ್ನೆ 25ನೇ ತಾರೀಕು ಒಂದು ಆದೇಶವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಅದಕ್ಕೆ ಮಾನ್ಯ ಅನಿಲ್ ಕುಮಾರ್ ಅವರು ಹೋಗಿ ಅದನ್ನು ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ. ಏನು ಇದರಲ್ಲಿ ಈ ದಿನಾಂಕದ ಪೂರ್ವದಲ್ಲಿ ನೇರ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದಲ್ಲಿ ಅಥವಾ ಆಯ್ಕೆ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದಲ್ಲಿ ಅಂತಹ ನೇಮಕಾತಿಗಳಿಗೆ ಹೊರಡಿಸಲಾಗಿದ್ದ ಅಧಿಸೂಚನೆ ಎನ್ವಯವೇ ಪೂರ್ಣಗೊಳಿಸಬಹುದಾಗಿದೆ. ಅಂದರೆ ಅಲ್ಲಿಗೆ ನೇಮಕಾತಿ ರದ್ದತಿ ಎಲ್ಲಾಯಿತು? ಇದರಿಂದ ನಮಗನಿಸಿದೆ, ಮಾದಿಗ ಸಮುದಾಯದ ಜನರಿಗೆ ಅಂತರ್ಮುಖಿಯಾಗಿ ನಮಗೆ ಗೊತ್ತಿಲ್ಲದಂತೆ ಅನ್ಯಾಯ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಸರ್ಕಾರದ ಮಟ್ಟದಲ್ಲಿ ಮಾದಿಗರ ವಿರೋಧಿ ಕೆಲಸ ಕಾರ್ಯಗಳು ನಡೀತಾ ಇದೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆರೋಪ ಮಾಡಲೇಬೇಕಾಗ್ತಾ ಇದೆ. ಕಾಣದ ಕೈ ಸರ್ಕಾರದ ಮಟ್ಟದಲ್ಲಿ ಸರ್ಕಾರದ ಏನು ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ನಡೀತಾ ಇದೆ ಅಂತ ನಾನು ನೇರವಾಗಿ ಪರಮೇಶ್ ನಾನು ಆರೋಪ ಮಾಡ್ತಾ ಇದ್ದೀವಿ ನಮ್ಮೆಲ್ಲ ನಾಯಕರ ಪರವಾಗಿ. ಇದು 2ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ನಾವು ಅವತ್ತು ಅವರಿಗೆ ಸ್ವಾಗತಕ್ಕೆ ಬದಲಾಗಿ ಅವರ ಸರ್ಕಾರದ ಕೆಲಸವನ್ನು ನೋಡಿ ಇವತ್ತು ನಾವು ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇತರೆ ಕಾಂಗ್ರೆಸ್ನಲ್ಲಿರುವಂಥ ದಳದಲ್ಲಿರುವಂಥ ನಮ್ಮ ಸಮುದಾಯದ ಮುಖಂಡರನ್ನೆಲ್ಲ ಕರೆದು ನಮ್ಮ ಸಮುದಾಯನ ಒಂದು ಕಡೆ ಸೇರಿಸಿ ಕುಳಿತುಕೊಂಡು ಒಂದು ತೀರ್ಮಾನವನ್ನು ತಗೋತೀವಿ. 2ನೇ ತಾರೀಕು ಯಾವ ರೀತಿ ಮುಖ್ಯಮಂತ್ರಿಗಳಿಗೆ ನಾವು ಪ್ರತಿಭಟನೆಯನ್ನು ಈ ವಿಚಾರದಲ್ಲಿ ಸೂಚಿಸಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳನ್ನ ಸೇರಿಸಿ ಡಾಕ್ಟ್ರೇ ಕುಳಿತುಕೊಂಡು ಮಾತನಾಡಿ ಪೂರ್ವಭಾವಿಯಾಗಿ 2ನೇ ತಾರೀಕು ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ನಾವು ಕಾರ್ಯಸೂಚಿಯನ್ನು ನಾವು ತೀರ್ಮಾನ ಮಾಡ್ತೇವೆ.